Yellow colour combination ಅಂದ್ರೆ ಎಲ್ಲರಿಗೂ ಸೂಪರ್ ಫೇವ್ರೇಟ್. ಅದು ಪ್ಯೂರ್ ಕಾಂಜೀವರಂ ಅಲ್ಲಿ ಇನ್ನ ಸೂಪರ್ ಆಗಿ ಕಾಣಿಸುತ್ತೆ. ಓಪನ್ ಮಾಡಿ ನೋಡೋಣ. So yellow, pink and orange colour contrast ಅಲ್ಲಿ ಬರುತ್ತೆ. ಡಬಲ್ ಬಾರ್ಡರ್ ಇದೆ, ಡಬಲ್ ಕಾಂಟ್ರಾಸ್ಟ್ ಬಾರ್ಡರ್ ಮೇಲೆ ಸಿಂಗಲ್ ಬಾರ್ಡರ್, ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್, ಪ್ರತಿಯೊಬ್ಬರಿಗೂ ಇದು ಸೂಟ್ ಆಗುತ್ತೆ ಈ ಕಲರ್. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಈ ರೀತಿ ಬರುತ್ತೆ. ತುಂಬಾನೇ ಒಳ್ಳೆ ಡಿಸೈನ್, ಕಲರ್ ಕಾಂಬಿನೇಷನ್. ಟ್ರೆಡಿಷನಲ್ ಆಗಿ ನಿಮಗೆ ಪಿಕಾಕ್ಸ್, ಮ್ಯಾಂಗೋಸ್ ಎಲ್ಲ ಇದೆ. And this is the blouse. Blouse ಅಲ್ಲಿ ಒಂದ್ ಸೈಡ್ ಅಲ್ಲಿ ನಿಮ್ಗೆ ಈ ತರ ಬರುತ್ತೆ, ಇನ್ನೊಂದ್ ಸೈಡ್ ಅಲ್ಲಿ ಬಾರ್ಡರ್ ಬರುತ್ತೆ. ತುಂಬಾನೇ ಒಳ್ಳೆ ಕಲರ್ ಕಾಂಬಿನೇಷನ್, ಸೂಪರ್ಬ್ ಆಗಿದೆ. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಕೂಡ ಸಿಗುತ್ತೆ. ಈ ಸೀರೆಯ ಬೆಲೆ ಹದಿನೈದು ಸಾವಿರದ ಆರ್ನೂರ ಎಂಬತ್ತು ರೂಪಾಯಿ, ಫಿಫ್ಟೀನ್ ತೌಸಂಡ್ ಸಿಕ್ಸ್ ಏಯ್ಟಿ ಆಗುತ್ತೆ. Pure handloom Kanjeevaram silk, silk mark certification ಒಂದಿಗೆ. Thank you.